ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಎರಡು ಸುದ್ದಿ ಆಗ್ತಾವ. ಈ ಫೋಟೋ ನೀನೇ ಹೊಡಿ, ನಾ ಹೊಡ್ಯಂಗಿಲ್ಲ.
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಬಾಣಂತಿಯರ ಸಾವು ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ.
ಕೊಲೆಗಡುಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆಯರನ್ನ ಕೊಲೆ ಮಾಡುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಹಾಂ, ಸಾಕ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಾಣಂತಿಯರನ್ನು ಕೊಲೆ ಕೊಲೆ ಮಾಡುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ನೈತಿಕತೆ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾನು ಆಗ್ರಹಿಸ್ತೀನಿ. ಮತ್ತು ಈ ಯಾವ ಗರ್ಭಿಣಿಯರು ಅಥವಾ ಬಾಣಂತಿಯರು ಸಾವಾಗಿ ಇವತ್ತಿನ ದಿವಸ ನಾವು ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲೆ ಮತ್ತು ನಮ್ಮ ಮಹಿಳಾ ಮೋರ್ಚಾ ವತಿಯಿಂದ ಮಹಿಳೆಯರು ಆಗ್ತಿರುವಂತ ಮಾರಣ್ ಹೋಮದ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಿದ್ದೀವಿ. ಇವತ್ತು ನಾನು ನಿಮ್ಮೆಲ್ಲರ ಮುಂದೆ ಬಯಸುವುದೇನೆಂದ್ರೆ ಹೇಳ್ಬೇಕು ಇಚ್ಛೆ ಪಡ್ತೀನಿ. ಈಗ ಮಹಿಳೆಯರ ನಾವು ಸುಮಾರು ಆರು ತಿಂಗಳುಗಳಿಂದ ಇದು ಮಾರಣಾಂತ ಹೋಮ ನಡೀತಿದೆ ಮಹಿಳೆಯರದು. ಗರ್ಭಿಣಿಯರು ನೋಡ್ರಿ, ಈಗ ಮದುವೆಯಾಗಿ ಹೊಸದಾಗಿ ಬಂದ ಮಹಿಳೆಯರು ಇಪ್ಪತ್ತೆರಡು ಇಪ್ಪತ್ತೈದು ವರ್ಷದ ಹೆಣ್ಮಕ್ಳಿದ್ದಾರೆ. ಆ ಹೆಣ್ಮಕ್ಳಿಗೆ ಡಾಕ್ಟರ್ಸ್ ಏನ್ ಹೇಳ್ತಿದಾರಪ್ಪ ಅಂದ್ರ, ಇವ್ರಿಗೆ ಯಾವ್ದೋ ಒಂದು ಕಾಯಿಲೆ ಇದೆ, ಹಾರ್ಟ್ ವಿಕಾರ ಇದೆ, ಕಿಡ್ನಿ ಪ್ರಾಬ್ಲಮ್ಸ್ ಇದೆ, ಈ ತರ ವಯಸ್ಸಿನ ಹೆಣ್ಮಕ್ಳಿಗೆ ಇದು ಪ್ರಾಬ್ಲಮ್ಸ್ ಬರಂಗಿಲ್ಲ. ಆದ್ರೆ ಉಡಾಫೆ ಉತ್ತರವನ್ನ ಆರೋಗ್ಯ ಸಚಿವರಾಗಿರ್ಬೋದು ಮತ್ತು ಸರ್ಕಾರ ಕಡೆಯಿಂದ ಮತ್ತು ವೈದ್ಯಕೀಯ ಕಡೆಯಿಂದ ಬರ್ತಾ ಇದೆ. ಇದೆಲ್ಲವನ್ನು ನಿಂದಿರ್ಸ್ಬೇ ನಿಂದ್ರ ನಿಂದಿರ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಿದ್ದೀನಿ. ಇನ್ನೊಂದು ಹೇಳ್ಬೇಕಂದ್ರ ಈ ಸಂದರ್ಭದಲ್ಲಿ ಹಸುಗೂಸುಗಳು ನೋಡ್ರಿ, ಮಕ್ಕಳು ಈಗ ಒಂದು ತಾಯಿ ತಾನು ಗರ್ಭಿಣಿ ಆಗ್ತಾಳಂದ್ರ ಅವ್ರು ಎಷ್ಟೊಂದು ಕನಸುಗಳನ್ನ ಕಂಡಿರ್ತಾಳೆ. ತನ್ನ ಹುಟ್ಟು ಮನೆ ಬಿಟ್ಟು ನಾವು ಹೆಣ್ಮಕ್ಳಂದ್ರೆ ನದಿ ಇದ್ದಂಗೆ ಒಂದು ಕಡೆ ಹುಟ್ಟಿ ಇನ್ನೊಂದ್ ಒಂದ್ ಕಡೆ ಬೆಳೆದು ಇನ್ನೊಂದ್ ಮನೆ ಹೋಗಿ ಬೆಳಗಿಸುವಂತ ದೀಪ ಮಹಾಲಕ್ಷ್ಮಿ, ಗೃಹಲಕ್ಷ್ಮಿ ಆಗಿರ್ತಾರೆ. ಆದ್ರೆ ಈ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣವನ್ನು ಕೊಟ್ಟು ನಮ್ಮ ಮಹಿಳೆಯರಿಗೆ ಮೋಸ ಮಾಡಿ ಮೋಸದಿಂದ ಅವರ ಮತವನ್ನ ತಗೊಂಡು ಸರ್ ಇವತ್ತು ಸರ್ಕಾರ ಚಲಾಯಿಸುವಲ್ಲಿ ಮಹಿಳೆಯರಿಗೆ ಯಾವುದೇ ಸುರಕ್ಷತೆ ಇಲ್ಲ ಮತ್ತು ಆರೋಗ್ಯ ಸಂರಕ್ಷಣೆನೂ ಇಲ್ಲ. ಇದೇ ತರನಾಗಿ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರುವಂತ ಯಾವುದೇ ಜನನಿ ಸುರಕ್ಷಾ ಯೋಜನೆ ಆಗಿರ್ಬೋದು ಮತ್ತು ಕುಟುಂಬ ಕಲ್ಯಾಣ ಯೋಜನೆಯಲ್ಲಿ ಏನೇನು ಬರ್ತವೆ ಅದು ಕೂಡ ಈ ರಾಜ್ಯ ಸರ್ಕಾರ ಬಾಣಂತಿಯರಿಗೆ ಅಥವಾ ಗರ್ಭಿಣಿಯರಿಗೆ ಕೊಡೋದ್ರಲ್ಲಿ ವಿಫಲರಾಗಿದೆ ಅಂತ ಹೇಳಿ ನಾನು ಹೇಳಿಕ್ಕೆ ಇಚ್ಛಿಸ್ತೇನೆ. ಇನ್ನೊಂದು ಹೇಳ್ಬೇಕಂದ್ರೆ ಈ ಸಂದರ್ಭದಲ್ಲಿ ಈ ಇಷ್ಟೆಲ್ಲ ಮಹಿಳೆಯರ ಮಹಿಳೆಯರ ದಿನನಿತ್ಯಕ್ಕೊಂದು ಒಬ್ಬೊಬ್ರು ಮರಣ ಹೊಂದಿದ್ದಾರೆ. ಆದ್ರೂ ಯಾರು ಕೂಡ ಇದ್ರ ಬಗ್ಗೆ ತೀವ್ರ ಪ್ರತಿಕ್ರಿಯೆ ಆಗಿರ್ಬೋದು, ಆದ್ರೆ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳುವಂತ ಕೆಲಸ ನಮ್ಮ ಆರೋಗ್ಯ ಸಚಿವರಾದಂತ ದಿನೇಶ್ ಗುಂಡೂರಾವ್ ಅವರು ಮಾಡಿಲ್ಲ ಮತ್ತು ಮಕ್ಕಳ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು.
ರಕ್ಷಣೆ ಇಲ್ಲ ಈ ಸರ್ಕಾರದಲ್ಲಿ. ಎಲ್ಲ ಜನಸಾಮಾನ್ಯರಿಗೆ ಗೊತ್ತಾಗಿದೆ ಇವ್ರು ಏನಂತ. ಇವರು ಬೇರ್ ಸಮೇತ ಕಿತ್ತು ಹೋದ ತರ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಒಳ್ಳೆ ಆಡಳಿತವನ್ನು ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಂದು ಯಾವುದೇ ಇದರಲ್ಲಿ ಅಭಿವೃದ್ಧಿ ಕಾರ್ಯಗಳಿಲ್ಲ, ನಿಗಮದಿಂದ ಅನುದಾನ ಇಲ್ಲ. ಇವರು ಇದ್ದು ಸತ್ತ ಹಾಗೆ ಇವರು ಮನೆಗೆ ಹೋಗಿ ಕೂಡ್ಬೇಕಂತ ನಮ್ಮ ನಮ್ಮೆಲ್ಲರ ಪರವಾಗಿ, ಹೆಣ್ಮಕ್ಳ ಪರವಾಗಿ ನಾನು ಆಗ್ರಹವನ್ನು ಮಾಡಿಕೊಳ್ಳುತ್ತೇನೆ. ಹಸುಗೂಸುಗಳನ್ನು ಹತ್ಯೆ ಮಾಡುತ್ತಿರುವುದು ಇವರು, ಇವ್ರಿಗೆ ಯಾರು ಇನ್ನೂವರೆಗೆ ಲಕ್ಷ್ಯಕ್ಕೆ ಬಂದಿಲ್ಲ. ಇವ್ರು ಏನ್ ಮಾಡ್ತಿದ್ದಾರೆ? ಮಕ್ಕೊಂಡಾರ ಏನ್? ಸರ್ಕಾರದಲ್ಲಿ ಹೆಂಗ್ ಆಡಳಿತ ಮಾಡ್ತಿದಾರ? ಹೆಣ್ಮಕ್ಳಿಗೆ ಒಂದು ರೀತಿ ಕೊಡೋದು, ಗಂಡ್ಮಕ್ಳಿಗೆ ಒಂದು ರೀತಿ ಕಸ್ಕೊಳ್ಳೋದು, ಈ ತರ ಆಡಳಿತ ಮಾಡ್ತಿದಾರ. ಎಲ್ಲ ಜನಸಾಮಾನ್ಯರಿಗೆ ಗೊತ್ತಾಗಿ ಅವರೇ ಒಂದಿನ ಅವರು ಉತ್ತರ ಕೊಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಅವ್ರು ಯಾವ ಪದಾಧಿಕಾರಿ, ಅವ್ರ ಸಂಬಂಧಪಟ್ಟಂತ ಪದಾಧಿ ಪದಾಧಿಕಾರಿಗಳಿದ್ದಾರಲ್ಲ, ಅವರು ಕೂಡಲೇ ಸಸ್ಪೆಂಡ್ ಆಗ್ಬೇಕಂತ ಆಗ್ರಹ ಮಾಡ್ಕೊಳ್ತೇನೆ.
ಕೊಲೆಗಡಕ ಕಾಂಗ್ರೆಸ್ ಸರ್ಕಾರಕ್ಕೆ
ದಿನೇಶ್ ಗುಂಡೂರಾವ್ ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ
ಧಿಕ್ಕಾರ, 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 ಧಿಕ್ಕಾರ.
ರಾಜೀನಾಮೆ ಕೊಡ್ಲೇಬೇಕು, ಕೊಡ್ಲೇಬೇಕು.
ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು.
ರಾಜೀನಾಮೆ ಕೊಡ್ಲೇಬೇಕು, ಕೊಡ್ಲೇಬೇಕು.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು.
ರಕ್ಷಣೆ ಇಲ್ಲ ಈ ಸರ್ಕಾರದಲ್ಲಿ. ಎಲ್ಲ ಜನಸಾಮಾನ್ಯರಿಗೆ ಗೊತ್ತಾಗಿದೆ ಇವ್ರು ಏನಂತ. ಇವರು ಬೇರ್ ಸಮೇತ ಕಿತ್ತು ಹೋದ ತರ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಒಳ್ಳೆಯ ಆಡಳಿತವನ್ನು ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಂದು ಯಾವುದೇ ಇದರಲ್ಲಿ ಅಭಿವೃದ್ಧಿ ಕಾರ್ಯಗಳಿಲ್ಲ, ನಿಗಮದಿಂದ ಅನುದಾನ ಇಲ್ಲ. ಇವರು ಇದ್ದು ಸತ್ತ ಹಾಗೆ ಇವರು ಮನೆಗೆ ಹೋಗಿ ಕೂಡ್ಬೇಕಂತ ನಮ್ಮ ನಮ್ಮೆಲ್ಲರ ಪರವಾಗಿ, ಹೆಣ್ಮಕ್ಳ ಪರವಾಗಿ ನಾನು ಆಗ್ರಹವನ್ನು ಮಾಡಿಕೊಳ್ಳುತ್ತೇನೆ. ಹಸುಗೂಸುಗಳನ್ನು ಹತ್ಯೆ ಮಾಡುತ್ತಿರುವುದು ಇವರು ಇವ್ರಿಗೆ ಯಾರು ಇನ್ನೂವರೆಗೆ ಲಕ್ಷ್ಯಕ್ಕೆ ಬಂದಿಲ್ಲ. ಇವ್ರು ಏನ್ ಮಾಡ್ತಿದ್ದಾರೆ? ಮಕ್ಕೊಂಡಾರ ಏನ್? ಸರ್ಕಾರದಲ್ಲಿ ಹೆಂಗ್ ಆಡಳಿತ ಮಾಡ್ತಿದ್ದಾರೆ? ಹೆಣ್ಮಕ್ಳಿಗೆ ಒಂದು ರೀತಿ ಕೊಡೋದು, ಗಂಡ್ಮಕ್ಳಿಗೆ ಒಂದು ರೀತಿ ಕಸ್ಕೊಳ್ಳೋದು, ಈ ತರ ಆಡಳಿತ ಮಾಡ್ತಿದ್ದಾರೆ. ಎಲ್ಲ ಜನಸಾಮಾನ್ಯರಿಗೆ ಗೊತ್ತಾಗಿ ಅವರೇ ಒಂದಿನ ಅವರು ಉತ್ತರ ಕೊಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಅವ್ರು ಯಾವ ಪದಾಧಿಕಾರಿ, ಅವ್ರು ಸಂಬಂಧಪಟ್ಟಂತ ಪದಾಧಿ ಪದಾಧಿಕಾರಿಗಳಿದ್ದಾರಲ್ಲ, ಅವರು ಕೂಡಲೇ ಸಸ್ಪೆಂಡ್ ಆಗ್ಬೇಕಂತ ಆಗ್ರಹ ಮಾಡ್ಕೊಳ್ತೇನೆ.